ಕಳೆದ ದಿನಗಳಿಂದ ಏನು ವಿಜಯಪುರ ಅಕ್ಕ ಮಹಾದೇವಿ ವಿಶ್ವವಿದ್ಯಾಲಯದಲ್ಲಿ ಏನು ಲೈಂಗಿಕ ಹಗರಣ ಕುರಿತಾಗಿ ಸಾಕಷ್ಟು ಚರ್ಚೆಗಳು ನಡೀತಾ ಇದೆ. ಈ ಚರ್ಚೆಯಲ್ಲಿ ಪ್ರಮುಖವಾಗಿ ಆರೋಪ ಮಾಡಿರ್ತಕ್ಕಂಥ ಮಹಿಳೆ ಆಗಿದ್ದ ನೀಲಮ್ ಅವರು ನಮ್ಮ ಜೊತೆಲೇ ಇದ್ದಾರೆ. ಬನ್ನಿ, ಅವ್ರು ನೀಲಮ್ ಅವರ ಜೊತೆ ಏನಾಗಿತ್ತು, ಆ ದಿನ ಘಟನೆ ಯಾವ ರೀತಿ ಜರುಗಿತ್ತು, ಏನೆಲ್ಲ ಸಮಸ್ಯೆಗಳಾಗಿದೆ, ಹೀಗೆ ಜಿಲ್ಲಾಧಿಕಾರಿಗಳ ಕಚೇರಿಯವರಿಗೆ ಯಾಕೆ ಬಂದಿದ್ದಾರೆ ಅನ್ನೋದ್ರ ಕುರಿತಾಗಿ ಅವ್ರನ್ನ ಕೇಳೋಣ. ಸಹೋದರಿ, ಯಾವ ರೀತಿ ನಿಮಗೆ ತೊಂದರೆ ಆಯಿತು, ಏಕೆ ಹೆಂಗೆ ಆಯ್ತು ಈ ಪ್ರಾಬ್ಲಮ್ ಹೇಳಿ?
ಸರ್, ಮಹಿಳಾ ವಿಶ್ವವಿದ್ಯಾಲಯದಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ ಸರ್.
ಎಷ್ಟು ದಿನಗಳಿಂದ ಕೆಲಸ ಮಾಡ್ತಾ ಇದ್ರಮ್ಮ?
ಈಗ 8 ವರ್ಷದಿಂದನೇ ಮಾಡ್ತಾ ಇದ್ದೀನಿ ಸರ್. ಅಲ್ಲಿ ನಮ್ಮ ಮನೆಯವರು ಕೂಡ ಮಾಡ್ತಾಯಿದ್ರು. ನೇಣು ಹಾಕೊಂಡು ಸತ್ತೋದ್ರು ಸರ್ ಅಲ್ಲಿ ಗೇಟಿಗೆ. ಅದರ ನಂತರ ನಾವು ಕೆಲಸ ಮಾಡ್ತಾ ಇದ್ದೀವಿ ಸರ್ ಅಲ್ಲೇ. ಅದಾದ ಅಲ್ಲಿ ಕೆಲಸ ಮಾಡುವ ನಮ್ಮ ಮೇಲೆ ಸೂಪರ್ವೈಸರ್ ಸರ್ ಅವರು ಈ ಥರ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಮೇಲೆ. ಲೈಂಗಿಕ ಕಿರುಕುಳ, ಲೈಂಗಿಕ.
ಏನು ಹೆಸರು ಏನಮ್ಮ ಅವರು?
ಶ್ರೀಶೈಲ್ ದೊಡ್ಡಮನಿ ಸರ್.
ಏನು ಕೆಲಸ ಮಾಡ್ತಾರೆ ಅಲ್ಲಿ ಅವರು?
ಅವರು ಸೂಪರ್ವೈಸರ್ ಅದಾರೆ, ನಮ್ಮ ಮೇಲೆ ಸೂಪರ್ವೈಸರ್ ಅದಾರೆ.
ಸೂಪರ್ವೈಸರ್ ಇದ್ದಾರೆ.
ಹಾಂ ಸರ್, ಸೂಪರ್ವೈಸರ್ ಅದಾರ ಅವರು. ನಮ್ಮದು ಯಾವುದು ಕೆಲಸ ಆಗಿಲ್ಲ ಸರ್. ಈಗ PF ಕೆಲಸ ಅಂತೂ ಆಗಿಲ್ಲ ಸರ್ ನನ್ನ ಗಂಡಂದು. ಆದ್ದರಿಂದ ನೀನು ನನಗೆಲ್ಲ ಸ್ಪಂದಿಸು, ನಿನ್ನ ಕೆಲಸ ಎಲ್ಲ ಮಾಡಿಕೊಡ್ತೀನಿ, ನಿನ್ನ ಡಿಪಾರ್ಟ್ಮೆಂಟು ಚೇಂಜ್ ಮಾಡಿಸ್ತೀನಿ ನಾನು, ನನಗೆ ಸ್ಪಂದಿಸಬೇಕು ನೀನು ಅಂತೇಳಿ ಹಿಂಗೆಲ್ಲ ಕೈ ಹಿಡ್ದು ಎಲ್ಲ ಜಗ್ತಾರೆ.
ಕೈ ಹಿಡಿದು ನಿಮ್ಗೆ ಜಗ್ಗಿದ್ದಾರೆ.
ಹ್ಞೂ, ಜಗ್ತಾರೆ ಸರ್.
ಯಾವ ದಿನಾಂಕ ಆಗಿದ್ದಮ್ಮ ಅದು ಆ್ಯಕ್ಚುಲಿ?
ಅದು ನೆನಪಿಲ್ಲ ಸರ್. ಅದು ಆವಾಗ ನಾವು ಬರ್ತಾ ಬರ್ತಾ ಹೋದು. ಆಮೇಲೆ ನಾನು ಇಷ್ಟು ಹೇಳಬೇಕು ಮೇಡಮ್ ಅವ್ರಿಗೆ ಹೇಳಿದ್ರೆ ಇದೇನು ಪ್ರಾಬ್ಲಮ್ಮು ಎಲ್ಲ ಅಂತ ಈ ಥರ ತಿಳ್ಕೊಂಡಿದ್ದಾರೆ ಸರ್. ಅದು ಅವ್ರಿಗೆ ಹೇಳಿದ್ರು, ಅವ್ರ ಗಮನಕ್ಕೆ ತಂದಿದ್ದೀನಿ ಸರ್. ಈಗ ಅವ್ರು ಏನೂ ಕ್ರಮ ತಗೊಂಡಿಲ್ಲ ಈಗ ಇಲ್ಲಿ ತನಕ.
ಏನು ಕ್ರಮ ತಗೊಂಡಿಲ್ಲ. ಆ್ಯಕ್ಚುಲಿ ಅವ್ರು ಏನಂತಂದಿದ್ರು, ಈಗ ತನಿಖೆ ಕೂಡಿಸಿದೆ, ತನಿಖೆ ಎದುರುಗಡೆ ಅವರು ತನಿಖೆಯಲ್ಲಿ ಸತ್ಯಾಸತ್ಯಗಳ ಕುರಿತಾಗಿ ಗೊತ್ತಾಗುತ್ತೆ, ನಾವು ಅವ್ರ ಮೇಲೆ ತನಿಖೆ ಕೂಡಿಸಿದೀವಿ ಅಂತಕ್ಕಂಥದ್ದು ನಮ್ಮ ಮಾಧ್ಯಮದವ್ರ ಗಮನಕ್ಕೆ ತಂದಿದ್ದಾರೆ.
ಹ್ಞೂ ಹ್ಞೂ
ಏನು ತನಿಖೆ ಮಾಡಿದ್ರಮ್ಮ ನಿಮ್ಮ ಜೊತೆ? ಅವ್ರು ಬಂದು ಏನು ಪ್ರಶ್ನೆ ಕೇಳಿದ್ರು ನಿಮಗೆ?
ನಮಗೆ ನಿಮಗೆ ಯಾರು ಏನು ಮಾಡ್ತಾ ಇದ್ದಾರೆ, ನಾವು ಈ ಥರ ಎಲ್ಲ ಮಾಡಿದ್ವಿ, ನೀವು ಕೆಲಸ ಮಾಡ್ತಾ ಇಲ್ವಂತಲ್ಲ ಅಂತೇಳಿ ನಮಗೆ ಕೇಳಿದರು. ಇಲ್ಲ ಸರ್ ಮೇಡಮ್, ನಾವು ಮಾಡ್ತಾ ಇದ್ದೀವಿ, ಇದು ಕೆಲಸದ ಪ್ರಾಬ್ಲಮ್ ಅಲ್ಲ, ಇದು ಕೆಲಸದ ಮೇಲೆ ನಿಮ್ಮ ಮುಂದೆ ಆ ಥರ ಹೇಳ್ತಾ ಇದ್ದಾರೆ ಅವರು ಅಂತ ಹೇಳಿದೇವ್ರಿ ನಾವು. ಇಲ್ಲ, ಅವರಿಗೆಲ್ಲ ನಾವು ತಾಕೀತು ಮಾಡಿದ್ದೀವಿ, ಈಗ ನೀವೇನು ಇದು ಮಾಡಿರಿ, ನಾವೆಲ್ಲ ಹೇಳಿದ್ದೀವಿ, ನೀವು ಹ್ಞೂ ಅನ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ರಿ, ಹ್ಞೂ ಅನ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ರಿ, ನಮಗೆ ಅಲ್ಲೇ ಇದ್ರೆ ನಮಗೆ ಇದು ಸಮಸ್ಯೆ ಆಗ್ತದ್ರಿ ಮೇಡಮ್ ಅಂತಲೂ ಹೇಳಿದ್ದೀವಿ. ಆದರೂ ನಾವು ಅಲ್ಲೇ ಅಂದ್ರೆ ಅವರು ನಾವು ಒಂದೇ ಇದು ಡಿಪಾರ್ಟ್ಮೆಂಟ್ ಆಗ್ತದಲ್ರಿ ಸರ್, ಅವ್ರು ನಮಗೆ ಕೆಲಸ ಹೇಳೋರು, ನಾವು ಇದು ಸಮಸ್ಯೆ ತಪ್ಪಿದ್ದಲ್ಲ ಮೇಡಮ್ ಅಂತ. ಈಗ ಅದು ಅರೆಸ್ಟ್ಮೆಂಟ್ ಆದಮೇಲೆನೂ 2 ಸರಿ ಇದೇ ಥರ ಮಾಡಿದ್ದಾರೆ ಸರ್ ಅವರು. ಅವ್ರ ಮುಂದೆ ಹೇಳಿದೀವಿ ರೀ ನಾವು, ನಾವೆಲ್ಲ ಹೇಳಿದೀವಿ, ಅವನಿಗೆ ಬೈದಿದ್ದೀವಿ, ಎಲ್ಲ ಮಾಡಿದ್ದೀವಿ, ಇನ್ಮೇಲೆ ಆ ಥರ ಎಲ್ಲ ಮಾಡಂಗಿಲ್ಲ, ಮಾಡಲ್ಲ ಅವರು ಅಂತ ಇಟ್ಟು ಹೇಳಿದ್ರು.
ಇನ್ನು ಮೇಲೆ ಮಾಡಂಗಿಲ್ಲ, ಮಾಡಿದ್ದು ತಪ್ಪಾಗಿದೆ ಅಂತ ಕೇಳ್ಕೊಂಡಿದಾರ?
ಹಾಂ ಹಾಂ ಇಲ್ಲ, ಹೇಳಿಲ್ಲ ಸರ್, ಪ್ರೂಫ್ ತೋರಿಸ್ತಂತಾರೆ ಸರ್ ಅವ್ರ ಮನೆ.
ಯಾರಂದ್ರೆ ಪ್ರೂಫ್ ತೋರ್ಸಂತ?
ಇವರು ದೂರು ಸಮಿತಿಯವರು, ನಿಮ್ಮಲ್ಲಿ ಏನಾರ ಪ್ರೂಫ್ ಇದೆಯಾ ಅಂತ ಕೇಳಿದ್ರು ಸರ್. ನಮ್ಮ ಆ ಥರ ಪ್ರೂಫ್ ಸಮೇತ ಯಾರು ಮಾಡ್ತಾರೆ ಸರ್? ಪ್ರೂಫ್ ಸಮೇತ ಮಾಡ್ತಾರ ಇಲ್ಲಿ? ಪ್ರೂಫ್ ಎಲ್ಲಿಂದ ತರ್ಬೇಕ್ರಿ ಅಂದ್ರೆ ಇನ್ನೊಂದ್ಸರಿ ಅವ್ರು ಮಾಡಿದ್ಮೇಲೆ ಪ್ರೂಫ್ ಮಾಡ್ಕೋಬೇಕಾಗತ್ತಲ್ಲ ರೀ ಸರ್ ನಾವು, ಹೌದಿಲ್ರಿ? ಈಗ ಮಾಡ್ಕೊಂಡ್ಮೇಲೆನೆ ಕೊಡ್ಬೇಕಾಗತ್ರಿ ಅವ್ರಿಗೆ. ಎಲ್ಲಿಂದ ಪ್ರೂಫ್ ತರ್ಬೇಕ್ರಿ ನಾವು? ನಾವು ಗಂಡ ಸತ್ತಾರಂತೇಳಿ ಈ ಥರ ಎಲ್ಲ ಮಾಡ್ತಾರಲ್ರಿ ಸರ್. ನಾವು ಇರ್ಲಿ ಬಿಡು, ಸಹಿಸ್ಕೋಬೇಕು, ಇರ್ಲಿ, ನಮ್ಮದು ಒಂದು ಪರಿಸ್ಥಿತಿ ಕೆಟ್ಟದ, ಇಲ್ಲಿ ನಮ್ಮ ಗಂಡ ತೀರ್ಕೊಂಡಾರ, ನಾವು ಏನಾರ ಒಂದು
ಎಷ್ಟು ಮಕ್ಕಳಮ್ಮ ನಿಮಗೆ?
3 ಮಕ್ಕಳಿದ್ದಾವ್ರಿ ಸರ್.
3 ಮಕ್ಕಳನ್ನ ತೆಗೆದುಕೊಂಡು
ನನ್ನ ಜೀವನ ಕಠಿಣವಾಗಿದೆ ಸರ್, ನನಗೀಗ ಭಾಳ ಕಷ್ಟ ಆಗ್ತಾ ಇದೆ. ಈ ಸಮಾಜ ಒಳಗೆ ಬದುಕಕ್ಕೆ ಈ ಕಡೆಯಿಂದ ಈ ಥರ ಸಮಾಜ ದ್ರೋಹಿಗಳದೊಂದು ಕಡೆ, ಈ ಥರ ಕಿರುಕುಳ ಕೊಡೋರ್ದೊಂದು ಕಡೆ ಕಾಟ ಆದರೆ ನಾನು ಬದುಕೋದು ಇನ್ನೊಂದು ಕಡೆ ನನಗೆ ಸಮಸ್ಯೆ ಇದೆ ಸರ್. ಯಾವ ಥರ ಬದುಕಬೇಕು ಇಷ್ಟು ಪೇಮೆಂಟ್ ಒಳಗೆ? ನನ್ನ ಮಕ್ಳಿಗೆ ಸಾಕಿ ನಾ ಎಲ್ಲ ಥರದಿಂದ ನನಗೆ ಅದೇ ಒಂದು PF ಬಂತು, ನನ್ನ ಗಂಡನ ಅಮೌಂಟ್ ನನಗೆ ಬಂದರೆ, ಪೆನ್ಷನ್ ಬಂದರೆ ನನಗೊಂದು ಸ್ವಲ್ಪ ಜೀವನಕ್ಕೆ ಎಚ್ಚೆತ್ಕೊ ಆಧಾರ ಆಗ್ತಾಯಿದೆ ನಮ್ಗೆ. ಮಕ್ಕಳು ನಾವು ಹೊಟ್ಟೆ ತುಂಬ ತಿನ್ಬೋದು ಅನ್ನೋ ಒಂದು ಉದ್ದೇಶಕ್ಕೆ ಇಷ್ಟೆಲ್ಲ ಹೋರಾಟ ಮಾಡ್ತಾ ಇದ್ದೀನಿ ಸರ್ ನಾನು.
ಇದು ಮಹಿಳಾ ಆಯೋಗಕ್ಕೆ ಏನಾದರೂ ದೂರು ಸಲ್ಲಿಸಿದ್ರ?
ಕೊಟ್ಟಿದ್ದೀನಿ ಸರ್.
ಏನಂದ್ರೆ ಅದ್ರ ಬಗ್ಗೆ ಏನಾದರೂ?
ಅವ್ರಿನ್ನ ಏನು ಹೇಳಿಲ್ಲ ಸರ್.
ಪೊಲೀಸ್ ಸ್ಟೇಷನ್ ದೂರು ಕೊಟ್ರಾ?
ಇಲ್ಲ ಸರ್, ಪೊಲೀಸ್ ಸ್ಟೇಷನ್ ಕೊಟ್ಟಿಲ್ಲ, ಕೊಡ್ತೀನಿ ಸರ್ ನಾ ಮುಂದೆ ಕೊಡ್ತೀನಿ ಸರ್.
ಇನ್ನು ಮುಂದೆ ಪೊಲೀಸ್ ಸ್ಟೇಷನ್ ದೂರು ಕೊಡ್ತೀರಿ?
ಯಾಕಂದ್ರೆ ನನಗಿಲ್ಲಿ ಎಲ್ಲಿ ನ್ಯಾಯ ಸಿಗುತ್ತನ ನಾ ಕೊಡ್ತೀನಿ ರೀ. ನಾ ನ್ಯಾಯ ಸಿಗಲಿಲ್ಲ ಅಂದ್ರೆ ನನಗೆ ದಯಾಮರಣ ಕೊಡಲಿ ಸರ್.
ಈಗ ಜಿಲ್ಲಾಧಿಕಾರಿಗಳಿಗೆ ಭೇಟಿಯಾಗಿದ್ರಾ ನೀವು?
ಇಲ್ಲ ಸರ್, ಭೇಟಿಯಾಗಿಲ್ಲ ಸರ್.
ಇಲ್ಲಿ ಉಸ್ತುವಾರಿ ಸಚಿವರಿಗೆ ಏನಾದರೂ ಭೇಟಿಯಾಗಿದ್ರಾ?
ಇಲ್ಲ, ಇಲ್ಲಿ ಯಾರಿಗೆ ಭೇಟಿಯಾಗಿಲ್ಲ ಸರ್. ನಾನು ಇಲ್ಲಿ ಯಾರಿಗೆ ಭೇಟಿಯಾಗಿಲ್ಲ ಸರ್, ಕೊಟ್ಟು ಬಂದೀನಿ ನಾನು ದಯಮಾಡಿ.
ಯಾರ್ಯಾರಿಗೆ ಭೇಟಿಯಾಗಿದ್ರಿ? ಅಲ್ಲಿ ಯೂನಿವರ್ಸಿಟಿಯಲ್ಲಿ ಯಾರಿಗೆ ಭೇಟಿಯಾಗಿದ್ರಿ?
ಯೂನಿವರ್ಸಿಟಿ ಒಳಗೆ VC madam ಅವ್ರಿಗೆ ಭೇಟಿಯಾಗಿದ್ದೀನಿ ಸರ್. ಒಂದ್ಸಾರಿ ಅವ್ರು ಕರೆದಿದ್ರು ಸರ್. ಏನಂದ್ರೆ ನಾವು ದಲಿತ ಸಂಘಟನೆಯವರು ನಮ್ಮ ಕೆಲಸದ ಬಗ್ಗೆ ಕೇಳಕ್ಕೆ ಬಂದಾಗ ನೀ ಎಲ್ಲ ಹೊರಗಿನವ್ರನ್ನೆಲ್ಲ ಯಾಕೆ ತರ್ತೀಯ ಇಲ್ಲಿ ಅಂತ ಕರೆದು ನನಗೆ ಕೇಳಕ್ಕೆ ಈ ಥರ ಮಾತಾಡಕ್ಕೆ ಕರೆದ್ರಿ ಹೊರತು ಅವರೇನು ನಿಂದು ಏನಮ್ಮ ಸಮಸ್ಯೆ, ಇಷ್ಟು ದಿನ ಏನಾಯಿತು ಅದ್ರ ಬಗ್ಗೆ ನಾವೆಲ್ಲ ತನಿಖೆ ಮಾಡ್ತೀವಿ, ವಿಚಾರಣೆ ಮಾಡ್ತೀವಿ, ಅದನ್ನು ನೋಡಿ ಮಾಡು, ಮುಂದೆ ಏನಾರ ಒಂದು ಮಾಡ್ತೀವಂತ ಹೇಳಿಲ್ಲ ಸರ್ ಅವ್ರು ನಮಗೆ. ನೀ ಎಲ್ಲ ಇಂಥ ದಲಿತ ಸಂಘಟನೆ ತರ್ತೀಯಾ ನೀನು, ನೀನೇನು ಸ್ಪೆಷಲ್ವಾ ನೀನು, ಈ ಥರ ಎಲ್ಲ ಮಾತಾಡಿದರು ಸರ್ ನನಗೆ.
ನಿಮ್ಮ ಹೆಸರೇನಮ್ಮ?
ನೀಲಮ್ಮ ಗಡ್ಡಿ.
ಒಟ್ಟಾರೆಯಾಗಿ ನೀಲಮ್ಮ ಗಡ್ಡಿಯವರು ಇವತ್ತು ಈ ಸಮಸ್ಯೆನ ತೆಗೆದುಕೊಂಡು ಬಂದು ಜಿಲ್ಲಾಧಿಕಾರಿ ಕಚೇರಿಗೆ ದಯಾಮರಣ ಅರ್ಜಿಗಾಗಿ ಒಂದು ಪತ್ರವನ್ನು ಕೊಟ್ಟಿದ್ದಾರೆ, ಮನವಿ ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಜಿಲ್ಲೆಯಲ್ಲಿ ಒಂದು ನ್ಯಾಯ ಇದೆಯೋ ಇಲ್ಲೋ ಅನ್ನುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಯಾಕಂದ್ರೆ ಮಹಿಳಾ ದೂರು ಕೊಟ್ಟರೂ ಕೂಡ ಮಹಿಳಾ ಆಯೋಗ ಯಾವುದೇ ರೀತಿ ಕೆಲಸ ಮಾಡಿಲ್ಲ. ಆಮೇಲೆ ಪೊಲೀಸರಿಗೆ ಕೂಡ ಈಗ ಕ್ಷಣದಲ್ಲೇ ಅವರು ದೂರು ಸಲ್ಲಿಸಲಿಕ್ಕೆ ರೆಡಿಯಾಗಿದ್ದಾರೆ. ಒಟ್ಟಾರೆಯಾಗಿ ಅಕ್ಕಮಹಾದೇವಿ ವಿಶ್ವವಿದ್ಯಾಲಯದಲ್ಲಿ ನಡೆದಿರ್ತಕ್ಕಂತಹ ಈ ಲೈಂಗಿಕ ದೌರ್ಜನ್ಯದ ಪ್ರಕರಣ ಸಂಪೂರ್ಣವಾಗಿ ತನಿಖೆ ಮಾಡಬೇಕಾದ ಅವಶ್ಯಕತೆ, ಅನಿವಾರ್ಯತೆ ಎರಡೂ ಇದೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಅವರು ನಮ್ಮ ಎದುರಿಗೆ ಹೇಳ್ಕೊಂಡಿದ್ದು ಹೀಗೆ. Sayankala Express, Vijayapura.